Welcome to my channel. ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಡಿಸೈನರ್ ಬ್ಲೌಸ್ ಹೇಗೆ ಕಟ್ ಮಾಡೋದಂತ ತೋರಿಸ್ತಾ ಇದ್ದೇನೆ. ಇದು ತುಂಬ ಟ್ರೆಂಡಿಂಗಲ್ಲಿರೋ ಬ್ಲೌಸ್. ಇದನ್ನು ಹೇಗೆ ಸ್ಟಿಚ್ ಮಾಡೋದು ಅನ್ನೋದು ಕೂಡ ನಾನು ಸ್ವಲ್ಪ ಇಲ್ಲಿ ಹೇಳಿಕೊಡ್ತೇನೆ. ಮೊದಲಿಗೆ ನಾವು ಶೋಲ್ಡರ್ ತೆಗೆದುಕೊಳ್ಳುವ. ಇಲ್ಲಿ ಶೋಲ್ಡರ್ 14.5, ಅದರ ಅರ್ಧ ಭಾಗ ಅಂದರೆ 7 ಕಾಲು ಇಂಚ್ ಆಗತ್ತೆ. 7 ಕಾಲು ಇಂಚು ತೆಗೆದುಕೊಂಡು ಹಾಗೆ 1 ಇಂಚ್ ಡೌನು, ಇದು ಎಲ್ಲರಿಗೂ ಕಂಪಲ್ಸರಿ 1 ಇಂಚ್ ಡೌನ್ ತೆಗೆದುಕೊಳ್ಬೇಕು. ನೋಡಿ, ಈ ತರ 1 ಇಂಚ್ ಡೌನ್ ತೆಗೆದುಕೊಂಡು ಇಲ್ಲಿ ನೆಕ್ ವಿಡ್ತ್ ನಾನು 2 ಕಾಲು ಇಂಚಿನಷ್ಟು ತೆಗೆದುಕೊಳ್ತೇನೆ. ನೀವು ಎಷ್ಟು ಕೂಡ ತೆಗೆದುಕೊಳ್ಬೋದು, 2.5 ಕಂಪಲ್ಸರಿ. ಆದರೆ ನನಗೆ ನೆಕ್ಕಿನ ಹತ್ತಿರದಿಂದ ಶೋಲ್ಡರ್ ಹೋಗ್ಬೇಕಾಗಿರೋದ್ರಿಂದ ನಾನು 2 ಕಾಲು ಇಂಚು ಮಾತ್ರ ತೆಗೆದುಕೊಳ್ತೇನೆ. ಈಗ ಡಾಟ್ ಪಾಯಿಂಟ್ 9.5, ಹಾಗೆಯೇ ಲೆಂತ್ 14.5, 14.50. ಇದಕ್ಕೆ ಒಂದು ಸ್ಟ್ರೈಟ್ ಆಗಿ ಲೈನ್ ಎಳೆದುಕೊಳ್ಬೇಕು ಡಾಟ್ ಪಾಯಿಂಟಿಗೆ ಹಾಗೂ ಲೆಂತಿಗೆ. ಈ ತರ ಲೆಂತ್ಗೆ ತೆಗೆದುಕೊಂಡು ಈಗ ನಾವು ಶೋಲ್ಡರ್ ಮೈನಸ್ ಮಾಡ್ಕೋಬೇಕು. ಇದು ಬ್ಯಾಕ್ ಪ್ಯಾಕ್ ಆಗಿರೋದ್ರಿಂದ ಫ್ರಂಟ್ ಅಲ್ಲಿ ಕೇವಲ ಅರ್ಧ ಇಂಚು ಮಾತ್ರ ನಾವು ಮೈನಸ್ ಮಾಡಿದ್ರೆ ಸಾಕಾಗತ್ತೆ. ನೋಡಿ, ಈ ತರ ಹಾಫ್ ಇಂಚ್ ಮೈನಸ್ ಮಾಡ್ಕೋಬೇಕು. ಇದು ಫುಲ್ ಅಂದ್ರೆ ಫ್ರಂಟ್ ನಾರ್ಮಲ್ ಡೀಪ್ ಹಾಗೆ ಫ್ರಂಟ್ ಪ್ಯಾಕ್ ಆಗಿರತ್ತೆ. ಇಲ್ಲಿ ನೋಡಿ, ಆರ್ಮೋಲ್ ಲೆಂತ್ ನಾನು 6.5 ಇಂಚ್ ತೆಗೆದುಕೊಂಡಿದ್ದೇನೆ. ನೀವು 7 ಇಂಚ್ ಕೂಡ ತೆಗೆದುಕೊಳ್ಬಹುದು. ಮೇನ್ ನಮಗೆ ಬೇಕಾದ್ದು ಆರ್ಮೋಲ್ ಎಷ್ಟು ಇದೆ ಅಂತ. ನಂದು 15.5 ಆರ್ಮೋಲ್, ಅದಕ್ಕಾಗಿ ನಾನು 6.5 ತೆಗೆದುಕೊಂಡಿದ್ದೇನೆ. ಹಾಗೆ ಹಾಫ್ ಇಂಚ್ ಎಕ್ಸ್ಟ್ರಾ, ಅಂದ್ರೆ ಇದು ನಮಗೆ ಲೂಸಿಂಗಿಗೆ ಯೂಸ್ ಆಗುತ್ತೆ. ಹಾಗೆ ನಾವು ಟಕ್ಸ್ ಕೂಡ ಹಿಡಿತೇವಲ್ಲ, ಅದಕ್ಕೆ ಬೇಕಾಗತ್ತೆ. ಈಗ ಶೋಲ್ಡರ್ ಇಂದ ಸ್ವಲ್ಪ ಕೆಳಗೆ, ಅಂದ್ರೆ ಇಲ್ಲಿ 4 ಇಂಚು ಕೂಡ ತೆಗೆದುಕೊಳ್ಬೋದು ಅಥವಾ 3.5 ಕೂಡ ತೆಗೆದುಕೊಳ್ಬೋದು. ಹಾಗೆ ಇಲ್ಲಿ ಇನ್ನೂ ಹಾಫ್ ಇಂಚ್ ಮೈನಸ್ ಮಾಡ್ಕೋಬೇಕು. ನಾವು ಶೋಲ್ಡರ್ ಅಲ್ಲಿ ಹಾಫ್ ಇಂಚ್ ಮೈನಸ್ ಮಾಡಿದ್ದೇವೆ. ಹಾಗೆ ಇಲ್ಲಿ ಕೆಳಗೆ ಆ ಶೋಲ್ಡರ್ಗಿಂತ ಪುನಃ ಹಾಫ್ ಇಂಚ್ ಮೈನಸ್ ಮಾಡ್ಕೋಬೇಕು. ಇದು ನಮ್ದು ಫ್ರಂಟ್ ಶೇಪ್ ಕೊಡ್ಲಿಕ್ಕೆ. ಹಾಗೆ ಇಲ್ಲಿ ಚೆಸ್ಟಿನ ನಾಲ್ಕನೇ ಭಾಗ, 10ನೇ ಭಾಗ, ಸಾರಿ, 10ನೇ ಭಾಗ. ಹಾಗೆ ಇಲ್ಲಿ ಕೆಳಗೆ ಇನ್ನೂ ಮುಕ್ಕಾಲು ಇಂಚು ಮೈನಸ್ ಮಾಡ್ಕೋಬೇಕು. ಹಾಗೆಯೇ ಒಂದು 2 ಪಾಯಿಂಟ್ನಷ್ಟು ಡೌನ್ ಕೊಟ್ಟು ಇಲ್ಲಿ ನೀಟಾಗಿ ಒಂದು ಶೇಪ್ ಕೊಡಿ. ಹಾಗೆಯೇ ಇದು ಪ್ರಿನ್ಸೆಸ್ನ ಫಸ್ಟ್ ಪಾರ್ಟ್ ಈ ತರ ಡ್ರಾ ಮಾಡ್ಕೋಬೇಕು. ಹಾಗೆಯೇ ಇಲ್ಲಿ ನಾವು ಆರ್ಮೋಲ್ ಟಕ್ಸ್ ಉಂಟಲ್ಲ, ಅದು ಮುಕ್ಕಾಲು ಇಂಚಿನಷ್ಟು ನಾನಿಲ್ಲಿ ಆರ್ಮೋಲ್ ಟಕ್ಸ್ ತೆಗೆದುಕೊಳ್ತೇನೆ. ನೀವು ಇಲ್ಲಿ ಹಾಫ್ ಇಂಚ್ ಕೂಡ ತೆಗೆದುಕೊಳ್ಬೋದು. ಹಾಗೆಯೇ ಆರ್ಮೋಲ್ ಟಕ್ಸಿನ ಲೆಂತ್ ಕೂಡ ಒಂದೇ ರೀತಿ ಮಾಡ್ಕೋಬೇಕು. ಇದು ಎರಡು ಪಾರ್ಟ್ ಅನ್ನು ನಾವು ಜಾಯಿಂಟ್ ಮಾಡುವಾಗ ಹೆಚ್ಚು ಕಮ್ಮಿ ಬರಬಾರ್ದು ಅನ್ನೋ ಕಾರಣಕ್ಕೆ ನಾವು ಆರ್ಮೋಲ್ ಶೇಪ್ ಕೊಟ್ಟಾದ್ಮೇಲೆ ನಾವು ಅದನ್ನು ಅಳತೆ ನೋಡಬೇಕು, ಅಂದ್ರೆ ಎಷ್ಟು ಬರ್ತಾ ಇದೆ ಅಂತ. ಇಲ್ಲಿ ನನಗೆ 15.5 ಬರಬೇಕು. 15.5 ಬಂದ್ರೆ ಅದು ಕರೆಕ್ಟ್ ಆಗಿದೆ ಅಂತ ಅರ್ಥ. ಒಂದು ವೇಳೆ ಕಡಿಮೆ ಬಂದ್ರೆ ನಾನು ಇನ್ನೂ ಕೆಳಗೆ ಒಂದು ಹಾಫ್ ಇಂಚ್ ತೆಗೆದುಕೊಂಡು ಅದನ್ನು ಸರಿ ಮಾಡ್ಕೋಬೇಕು. ಒಂದು ವೇಳೆ ಹೆಚ್ಚು ಬಂದ್ರೆ ಸ್ವಲ್ಪ ಮೇಲೆ ನಾವು ಲೈನ್ ಎಳೆದು ಅದಕ್ಕೆ ಡ್ರಾ ಮಾಡಿಕೊಂಡ್ರೆ ಆಯಿತು. ಒಟ್ಟಾರೆ ನಮಗೆ ಇಲ್ಲಿ ಆರ್ಮೋಲ್ ಒಂದು ಕರೆಕ್ಟ್ ಬರಬೇಕು ಅಷ್ಟೇ. ಇಲ್ಲಿ ನೋಡಿ, ನಾನು ಟಕ್ಸ್ 2.75ನಷ್ಟು ಟಕ್ಸ್ ತೆಗೆದುಕೊಳ್ತಾ ಇದ್ದೇನೆ. ಇದು ಯಾಕೆ ಈ ತರ ತೆಗೆದುಕೊಂಡಿದ್ದೇನೆ ಅಂದ್ರೆ 2.75 ಇಲ್ಲಿ ಚೆಸ್ಟ್ ಮತ್ತು ಅಪ್ಪರ್ ಚೆಸ್ಟಿಗೆ 1 ಇಂಚಿನಷ್ಟು ಡಿಫರೆನ್ಸ್ ಇರೋದ್ರಿಂದ ನನಗೆ ಇಲ್ಲಿ ಲೂಸಿಂಗ್ ಬೇಕಾಗತ್ತೆ ಚೆಸ್ಟ್ ಅಲ್ಲಿ. ಸೊ ನಾನಿಲ್ಲಿ 2.75ನಷ್ಟು ಇಲ್ಲಿ ಶೇಪ್ ತೆಗೆದುಕೊಂಡಿದ್ದೇನೆ. ನಮಗೆ ಚೆಸ್ಟ್ ಅಲ್ಲಿ ಒಂದು ಹಾಫ್ ಇಂಚ್ ಆದ್ರೂ ಲೂಸಿಂಗ್ ಬೇಕಾಗತ್ತೆ, ಅದಕ್ಕೆ ಬೇಕಾಗಿ ಈ ತರ 3/4 ಇಂಚಿನಷ್ಟು ತೆಗೆದುಕೊಳ್ತೇನೆ. ನಿಮಗೆ ಫಿಟ್ ಅಂಡ್ ಫಿಟ್ ಅಂದ್ರೆ ಪ್ರಾಪರ್ ಫಿಟ್ಟಿಂಗ್ ಬೇಕಾದ್ರೆ 2.5 ಕೂಡ ತೆಗೆದುಕೊಂಡ್ರೆ ಸಾಕಾಗತ್ತೆ. ನಾನಿಲ್ಲಿ ಸ್ವಲ್ಪ ಲೂಸಿಂಗ್ ಬೇಕಾಗೋದ್ರಿಂದ 1/4 ಇಂಚು ಎಕ್ಸ್ಟ್ರಾ ತೆಗೆದುಕೊಂಡಿದ್ದೇನೆ. ಹಾಗೆಯೇ ನೋಡಿ, ಈಗ ವೇಸ್ಟ್ ನಮ್ದು ವೇಸ್ಟ್ ಎಷ್ಟಿದೆ ಅಂದ್ರೆ 28. ನಾನು ಈ ಸೈಡಿಂದ 2.5 ಬಂತು, ಮತ್ತೆ ಅದು ಬಾಕಿ ಉಳಿದದ್ದು 7 ತೆಗೆದುಕೊಂಡು ಇಲ್ಲಿ 1 ಇಂಚಿನಷ್ಟು ಮೈನಸ್ ಮಾಡ್ಕೋತಾ ಇದ್ದೇನೆ. ಇದು ನಮ್ದು ಬ್ಯಾಕ್ ಲೆಂತ್ ಅನ್ನು ಡಿಸೈಡ್ ಮಾಡುತ್ತೆ. ನಮಗೆ ಇನ್ನೂ ಬ್ಯಾಕ್ ಲೆಂತ್ ಕಡಿಮೆ ಬೇಕಂದ್ರೆ ನಾವು ಇನ್ನೂ ಹಾಫ್ ಇಂಚ್ ಮೈನಸ್ ಮಾಡ್ಕೋಬಹುದು. ಇಲ್ಲಿ ನನಗೆ ಇದು ಪ್ಯಾಕ್ ಆಗಿರೋದ್ರಿಂದ ಬ್ಯಾಕ್ ಸ್ವಲ್ಪ ಲೆಂತ್ ಇದ್ರೆ ಒಳ್ಳೇದು ಅಂತ ನಾನಿಲ್ಲಿ 1 ಇಂಚ್ ಮಾತ್ರ ಮೈನಸ್ ಮಾಡ್ಕೋತಾ ಇದ್ದೇನೆ. ಹಾಗೆ ಇನ್ನು ನೋಡಿ, ನಾನು ಶೋಲ್ಡರ್ ನನಗೆ 3 ಇಂಚು ಬೇಕು. ನಾನು 3 ಇಂಚಿಗೆ ಒಂದು ಮಾರ್ಕ್ ಮಾಡಿಕೊಂಡು ಹಾಗೆ ಇಲ್ಲಿ ಮಾರ್ಕ್ ಮಾಡಿಕೊಂಡೆ. ಆಮೇಲೆ ಇಲ್ಲಿ ನೋಡಿ, ನಂದು ಡೀಪ್ 7.5. ಇದಕ್ಕೆ ಸ್ವಲ್ಪ ಡೀಪ್ ಇದ್ರೇನೆ ತುಂಬಾ ಚೆನ್ನಾಗಿ ಬರುತ್ತೆ, ಅಂದ್ರೆ ನಮ್ದು ಶೇಪ್ ಚೆನ್ನಾಗಿ ಕಾಣುತ್ತೆ ಅನ್ನೋ ಕಾರಣಕ್ಕೆ ನಾನು 7 ಇಂಚು, 8 ಇಂಚುವರೆಗೂ, 8.5 ಇಂಚುವರೆಗೂ ಕೂಡ ಈ ಡೀಪ್ ತೆಗೆದುಕೊಳ್ಬೋದು. ನಾನಿಲ್ಲಿ 7 ಇಂಚಿನಷ್ಟು ಮಾತ್ರ ತೆಗೆದುಕೊಳ್ತಾ ಇದ್ದೇನೆ. ಹಾಗೆ ವಿಡ್ತ್ ಅಲ್ಲಿ ಕೂಡ ನಾವು ಎಷ್ಟು ಬೇಕಾದ್ರೂ ತೆಗೆದುಕೊಳ್ಬೋದು. ನಿಮಗೆ ನಿಮ್ಮ ಆರ್ಮೋಲ್ನ ಸೈಡಿಂದಲೇ ಹೋಗ್ಬೇಕು ಅಂತ ಆದ್ರೆ ನೀವು ಸ್ವಲ್ಪ ಇನ್ನೂ ಕೂಡ ಕಡಿಮೆ ಮಾಡ್ಕೋಬಹುದು ಅಥವಾ ಹೆಚ್ಚು ಮಾಡ್ಕೋಬಹುದು. ಇದನ್ನು ನೀವು ಯಾವ ತರ ಕೂಡ ಡ್ರಾ ಮಾಡ್ಕೋಬಹುದು. ನೋಡಿ, ಈ ತರ ಡ್ರಾ ಮಾಡ್ಕೊಳ್ಳಿ ಲೈಟ್ ಆಗಿ. ಈ ಡಿಸೈನ್ ಅನ್ನು ನಾವು ನೆಕ್ಸ್ಟ್ ಸ್ಟಿಚಿಂಗ್ ಮಾಡುವಾಗ ಓವರ್ಲ್ಯಾಪ್ ಮಾಡಿಕೊಂಡು ಮಾಡಿದ್ರು ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆ ಇದನ್ನು ಬೇರೆ ಫ್ಯಾಬ್ರಿಕ್ ಅಂದ್ರೆ ನಾವು ಸ್ಲೀವ್ ಅಲ್ಲಿ ಜರಿ ಬರುತ್ತಲ್ಲ, ಅದನ್ನು ಕೂಡ ಇಲ್ಲಿಗೆ ಆಡ್ ಮಾಡ್ಕೋಬಹುದು. ನೀವು ಯಾವ ತರ ಬೇಕು ಆ ತರ ಇಲ್ಲಿ ಮಾಡ್ಕೋಬಹುದು ಈ ಡಿಸೈನ್ ಅಲ್ಲಿ. ನಾನು ನೆಕ್ಸ್ಟ್ ಕಟ್ ಮಾಡುವಾಗ ಹೇಗೆ ಮಾಡೋದಂತ ತೋರಿಸ್ತೇನೆ. ನೋಡಿ, ನಮ್ದೀಗ ಫ್ರಂಟ್ ಶೇಪ್ ಅಂದ್ರೆ ಫ್ರಂಟ್ ಪಾರ್ಟ್ ಇಲ್ಲಿ ನಮ್ದು ಕಟ್ಟಿಂಗ್ ಮುಗಿಯಿತು. ಅಂದ್ರೆ ಇದು ಡ್ರಾಫ್ಟಿಂಗ್. ಇಲ್ಲಿ ಎಲ್ಲಿಯೂ ಕೂಡ ನಾನು ಸ್ಟಿಚಿಂಗ್ ಲೈನ್ ಅಂದ್ರೆ ಮಾರ್ಜಿನ್ ಬಿಡ್ಲಿಲ್ಲ ಎಲ್ಲಿ ಕೂಡ. ಇದು ರೆಡಿ ಮೆಜರ್ಮೆಂಟ್. ನಾವು ಸ್ಟಿಚ್ ಆದ್ಮೇಲೆ ನಮಗೆ ಇದೇ ಮೆಜರ್ಮೆಂಟ್ ಫೈನಲ್ ಆಗಿ ಇರುತ್ತೆ. ಹಾಗಾಗಿ ನಾನಿಲ್ಲಿ ಎಲ್ಲಿಯೂ ಕೂಡ ಅಂದ್ರೆ ನೀವು ಕೇಳ್ಬೋದು ಇಲ್ಲಿ ಎಲ್ಲಿಯಾದ್ರೂ ಮಾರ್ಜಿನ್ ಉಂಟಾ ಅಂತ. ಇಲ್ಲಿ ಎಲ್ಲಿ ಕೂಡ ನಾನು ಮಾರ್ಜಿನ್ ಬಿಡ್ಲಿಲ್ಲ. ನಾವು ಕಟ್ ಮಾಡುವಾಗ ಅಂದ್ರೆ ಫ್ಯಾಬ್ರಿಕ್ ಅನ್ನು ಕಟ್ ಮಾಡುವಾಗ ಎಲ್ಲಾ ಕಡೆ ಮಾರ್ಜಿನ್ ಬಿಟ್ಕೊಂಡು ಹೋದ್ರೆ ಆಯ್ತು. ಇದು ನಿಮಗೆ ಪರ್ಫೆಕ್ಟ್ ಆಗಿ ಫಿಟ್ಟಿಂಗ್ ಬರುತ್ತೆ. ಅಂದ್ರೆ ಇದರಲ್ಲಿ ಯಾವುದೇ ಡೌಟ್ ಇಲ್ಲ, 100% ಇದು ಕರೆಕ್ಟ್ ಬರುತ್ತೆ.
ನೋಡಿ, ಈ ಥರ ನಾನು ಮೊದಲಿಗೆ ಸ್ವಲ್ಪ ಸ್ವಲ್ಪ ಕಟ್ ಮಾಡಿ ತೋರಿಸ್ತೇನೆ. ನಂತರ ನಾವು ಇದನ್ನು ಮತ್ತೆ ಕರೆಕ್ಟಾಗಿ ಕಟ್ ಮಾಡುವ. ಈಗ ನಾವು ಮೊದಲಿಗೆ ಬ್ಯಾಕ್ ಪಾರ್ಟ್ ಹೇಗೆ ಕಟ್ ಮಾಡೋದಂತ ನೋಡುವ. ನಾವು ಫ್ರಂಟ್ ಪಾರ್ಟನ್ನು ಆ್ಯಸ್ it is ಇಟ್ಕೊಂಡು ನಂತರ ಬ್ಯಾಕ್ ಪಾರ್ಟ್ ಕಟ್ ಮಾಡಬೇಕು. ಇಲ್ಲಿ ನಮಗೆ ಬ್ಯಾಕ್ ಲೆಂತ್ ಸಿಗಬೇಕಲ್ಲ, ಮೊದಲಿಗೆ ನಾನಿಲ್ಲಿ ಶೋಲ್ಡರನ್ನು ಎಷ್ಟಿದೆಯೋ ಅಷ್ಟು ಗೆರೆ ಹಾಕ್ಕೊಳ್ತೇನೆ. ಶೋಲ್ಡರ್ ಎಷ್ಟಿದೆಯೋ ಅಷ್ಟಕ್ಕೆ. ಮತ್ತೆ ಆರ್ಮೋಲು ನಮ್ಮದು ಶೋಲ್ಡರ್ ಈಗ ಎಷ್ಟು ಉಂಟು ನಮ್ಮದು ನಾರ್ಮಲ್ ಅಂದರೆ ಒರಿಜಿನಲ್ ಶೋಲ್ಡರ್ ಎಷ್ಟಿದೆ, 14.5 ಅಷ್ಟೇ ಹಾಕಬೇಕು, 7 ಕಾಲು. ಇದರಲ್ಲಿ ಮೈನಸ್ ಮಾಡಲಿಕ್ಕಿಲ್ಲ, ಬ್ಯಾಕಲ್ಲಿ ಯಾವುದೇ ಶೋಲ್ಡರ್ ಮೈನಸ್ ಮಾಡ್ಕೋಬಾರ್ದು. ಹಾಗೆಯೇ ಆರ್ಮೋಲ್ ಲೆಂತ್ ನಾನು ಮೊದಲು ಎಷ್ಟು ತೆಗೆದುಕೊಂಡಿದ್ದೇನೋ ಅಷ್ಟೇ ತೆಗೆದುಕೊಳ್ಬೇಕು. ಹಾಗೆಯೇ ಲೆಂತನ್ನು ಡ್ರಾ ಮಾಡ್ಕೋಬೇಕು. ಇಲ್ಲಿ ನೋಡಿ ಲೆಂತ್, ಹಾಗೆಯೇ ಚೆಸ್ಟ್ ಲೈನ್ ನೋಡಿ, ಈ ಥರ ಚೆಸ್ಟ್ ಲೈನ್ ಕೂಡ ಮೊದಲು ಲೈನ್ ಎಳೆದುಕೊಳ್ಬೇಕು. ಆಮೇಲೆ ಇದು ಶೋಲ್ಡರ್ ನೋಡಿ, ಶೋಲ್ಡರ್ ನಾನು ಇಲ್ಲಿ ಹಾಫ್ ಇಂಚ್ ಎಕ್ಸ್ಟ್ರಾ ತೆಗೆದುಕೊಳ್ಬೇಕು. ಅಂದರೆ ಹಾಫ್ ಇಂಚ್ ಬ್ಯಾಕಿಗೆ ಯಾವತ್ತು ಪ್ಯಾಕ್ ನೆಕ್ ಆಗಿರುವಾಗ ನಾವು ಬ್ಯಾಕಲ್ಲಿ ಹಾಫ್ ಇಂಚ್ ಎಕ್ಸ್ಟ್ರಾ ತೆಗೆದುಕೊಳ್ಬೇಕು. ಹೀಗೆ ತೆಗೆದುಕೊಳ್ಳೋದ್ರಿಂದ ನಮ್ಮದು ಬ್ಲೌಸ್ ಮುಂದಕ್ಕೆ ಜಾರೋದಿಲ್ಲ. ಅಂದರೆ ನಮ್ಮ ಶೋಲ್ಡರ್ ಲೈನ್ ಎಲ್ಲಿರಬೇಕು ಅಲ್ಲೇ ಇರುತ್ತೆ ನೋಡಿ. ಮತ್ತೆ ಶೋಲ್ಡರ್ ಎಷ್ಟಿದೆಯೋ ಅಷ್ಟು ಬ್ಯಾಕ್ ಫ್ರಂಟಲ್ಲಿ ಎಷ್ಟು ಬೇಕು ಅಂದರೆ 3 ಇಂಚ್ ತೆಗೆದುಕೊಂಡಿದ್ದೇವಲ್ಲ, ಅದಕ್ಕೆ ನಾವು ಮ್ಯಾಚ್ ಮಾಡ್ಕೊಳ್ಬೇಕು 3 ಇಂಚು. ಹಾಗೆ ಇಲ್ಲಿ ನೆಕ್ ಡೀಪ್ ನೀವು ಎಷ್ಟು ಬೇಕಾದರೂ ತೆಗೆದುಕೊಳ್ಬಹುದು. ಅಂದರೆ ಇದು ಪ್ಯಾಕ್ ಆಗಿರೋದ್ರಿಂದ 4 ಇಂಚುವರೆಗೂ ಕೂಡ ತೆಗೆದುಕೊಳ್ಬೋದು, 3.5, 4, 2.5 ಕೂಡ ತೆಗೆದುಕೊಳ್ಬೋದು. ಅದು ನೆಕ್ಕಿನ ಹತ್ತಿರ ಬರುತ್ತೆ. ಇದು ಸ್ವಲ್ಪ ಕೆಳಗೆ ಬರುತ್ತೆ. ಅಂದರೆ ನೀವು ಇದನ್ನು ಬ್ಯಾಕ್ ಹುಕ್ಕು, ಈ ಬ್ಲೌಸ್ ಬ್ಯಾಕ್ ಹುಕ್ಕು ತುಂಬ ಚೆನ್ನಾಗಿ ಬರುತ್ತೆ. ಹಾಗೆಯೇ ಇಲ್ಲಿ ನೋಡಿ ಚೆಸ್ಟ್, ನಮ್ಮದು ಒರಿಜಿನಲ್ ಚೆಸ್ಟ್ ಎಷ್ಟಿದೆಯೋ ಅಷ್ಟೇ, ಅಂದರೆ 33, 33ಯ 8 ಕಾಲು. ಹಾಗೆಯೇ ವೇಸ್ಟ್ 7 ಇಂಚು, 28. ಹಾಗೆಯೇ 1 ಇಂಚು ಬ್ಯಾಕ್ ಟಕ್ಸಿಗೆ ತೆಗೆದುಕೊಳ್ಬೇಕು. ಮತ್ತು ನಾವು ಸೈಡ್ ಲೈನ್ ಎಳೆದುಕೊಳ್ಬೇಕು. ಹಾಗೆ ಈಗ ಆರ್ಮೋಲು ನೋಡಿ, ಇಲ್ಲಿ 7 ಕಾಲು ಇದೆಯಲ್ಲ, ನಾವು ಇಲ್ಲಿ ಕೂಡ ಸ್ವಲ್ಪ ಮೈನಸ್ ಮಾಡ್ಕೋಬೇಕು. ಅಂದರೆ ಕಾಲು ಇಂಚು ಅಥವಾ ಅರ್ಧ ಇಂಚು. ನಾನಿಲ್ಲಿ ಅರ್ಧ ಇಂಚು ಮೈನಸ್ ಮಾಡ್ಕೊಳ್ತಾ ಇದ್ದೇನೆ. ಹೀಗೆ ಮಾಡೋದ್ರಿಂದ ನಮಗೆ ಬ್ಯಾಕಲ್ಲಿ ಸ್ವಲ್ಪನೂ ರಿಂಕಲ್ಸ್ ಬರೋದಿಲ್ಲ, ಅಂದರೆ ನೀಟಾಗಿ ಫಿನಿಶ್ ಆಗಿ ನಿಲ್ಲುತ್ತೆ. ಇಲ್ಲದಿದ್ದರೆ ನಾವು ಇಲ್ಲಿ ಮೈನಸ್ ಮಾಡ್ಕೊಳ್ಳದಿದ್ರೆ ನಮಗೆ ಲೂಸಿಂಗ್ ಏನೋ ಸಿಗುತ್ತೆ, ಆದರೆ ನಮಗೆ ಅಷ್ಟೊಂದು ಪರ್ಫೆಕ್ಟ್ ಫಿನಿಶಿಂಗ್ ಅಂತ ಕಾಣೋದಿಲ್ಲ. ನೋಡಿ, ಬ್ಯಾಕಲ್ಲಿ ನಾವು ಯಾವುದೇ ಪ್ಯಾಟರ್ನ್ ಡ್ರಾ ಮಾಡ್ಕೋಬೋದು. ಇಲ್ಲಿ ನಾನೀಗ ವಾಟರ್ ಡ್ರಾಪ್, ಟೆಂಪಲ್ ಏನು ಬೇಕಾದರೂ ಇಲ್ಲಿ ನಾವು ಡ್ರಾ ಮಾಡ್ಕೋಬೋದು ಅಥವಾ ಡ್ರಾ ಮಾಡ್ಕೊಳ್ದೇನೆ ಇರ್ಬೋದು. ನಾವಿದನ್ನು ಫ್ಯಾಬ್ರಿಕಲ್ಲಿ ಮಾರ್ಕ್ ಮಾಡಿ ಎಂಬ್ರಾಯ್ಡರಿಂಗ್ ಡಿಸೈನ್ ಮಾಡಬೇಕಾದ್ರೆ ಇದನ್ನು ಕಟ್ ಮಾಡಿ ಅದರ ಮೇಲೆ ಇಟ್ಟು ಮತ್ತೆ ಡ್ರಾ ಮಾಡಿ ಅದರ ಮೇಲೆ ನಾವು ಎಂಬ್ರಾಯ್ಡರಿ ಮಾಡ್ಕೋಬಹುದು. ನೋಡಿ, ಇದರ ನಾವೀಗ ಎಂಬ್ರಾಯ್ಡರಿ ನಮ್ಮ ಮಾಡಲಿಕ್ಕೆ ಕೊಡೋದಾದ್ರೆ ನಾವು ಈ ಪೇಪರ್ ಕಟಿಂಗ್ ಕೊಟ್ಟರೆ ಅವರು ಇದನ್ನು ಡ್ರಾ ಮಾಡಿಕೊಂಡು ನಮಗೆ ಎಷ್ಟು ಬೇಕೋ ಅಷ್ಟೇ ಎಂಬ್ರಾಯ್ಡರಿ ಎಲ್ಲ ಮಾಡಿ ಕೊಡ್ತಾರೆ. ನೋಡಿ, ಈ ತರ ಎಂಬ್ರಾಯ್ಡರಿ ಇದಕ್ಕೆ ಮಾಡಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆ ನಿಮಗೆ ಬ್ಯಾಕ್ ಲೆಂತ್ ಇನ್ನೂ ಹೆಚ್ಚು ಬೇಕು ಅಂತಾದರೆ ನೀವು ಇಲ್ಲಿ ಹಾಫ್ ಇಂಚಿನಷ್ಟು ಎಕ್ಸ್ಟ್ರಾ ತೆಗೆದುಕೊಳ್ಬೋದು. ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಬೋದು. ನನಗೆ ಇಲ್ಲಿ ಹಾಫ್ ಇಂಚಿನಷ್ಟು ಎಕ್ಸ್ಟ್ರಾ ಬೇಕು ಅಂದರೆ ಬ್ಯಾಕ್ ಲೆಂತ್, ಕೆಲವರಿಗೆ ಬ್ಯಾಕ್ ತುಂಬ ಲೆಂತ್ ಬೇಕಾಗತ್ತೆ, ಅದಕ್ಕೆ ಬೇಕಾಗಿ ಎಕ್ಸ್ಟ್ರಾ ತೆಗೆದುಕೊಂಡ್ರೆ ಒಳ್ಳೆಯದು. ಯಾರಿಗೂ ಬೇಡ ಅಂತ ಅನ್ನೋರು, ಅಂದರೆ ನನಗೆ ಬ್ಯಾಕ್ ಲೆಂತ್ ಅಷ್ಟು ಬೇಡ ಅನ್ನೋರು ಇದನ್ನು ಸ್ಕಿಪ್ ಮಾಡ್ಕೊಳ್ಬೋದು, ಅಂದರೆ ಇದು ತೆಗೆದುಕೊಳ್ಬೇಕಂತಿಲ್ಲ. ಇಲ್ಲಿ ನೋಡಿ, ನಾನು ಟಕ್ಸ್ ಹಾಫ್ ಹಾಫ್ ಇಂಚಿನ 1 ಇಂಚಿನ ಟಕ್ಸ್ ತೆಗೆದುಕೊಳ್ತಾ ಇದ್ದೇನೆ. ಈಗ ಬ್ಯಾಕ್ ಲೆಂತ್ ಹೇಗೆ ನಾವು ಜಾಸ್ತಿ ಮಾಡೋದಂತ ನೋಡುವ. ಈ ಟಕ್ಸಿನ ಹತ್ತಿರದಿಂದ ಇಲ್ಲಿ ನಾವು ಹಾಫ್ ಇಂಚ್ ಎಕ್ಸ್ಟ್ರಾ ತೆಗೆದುಕೊಂಡಿದ್ದೇವಲ್ಲ, ಅದನ್ನು ನಾವು ಜಾಯಿಂಟ್ ಮಾಡ್ಕೋಬೇಕು. ಕ್ರಾಸಲ್ಲಿ ನಮ್ಮ ಸೈಡ್ ಲೆಂತಿಗೆ ಕ್ರಾಸ್ ಕೊಡಬೇಕು. ನೋಡಿ, ಈ ಥರ ನಾವು ಲೆಂತ್ ಜಾಸ್ತಿ ಮಾಡ್ಕೋಬೋದು. ನಮಗೆ ಆಲ್ರೆಡಿ ಶೋಲ್ಡರಲ್ಲಿ ಹಾಫ್ ಇಂಚ್ ಸಿಗ್ತಾ ಇದೆ, ಆದರೂ ಇನ್ನೂ ಜಾಸ್ತಿ ಬೇಕು ಅಂತ ಆದರೆ ಇಲ್ಲಿ ಕೆಳಗೆ ಕೂಡ ನಾವು ಕೊಟ್ಟು ಈ ಥರ ಕೊಡಬೇಕು. ಅಂದರೆ ಸೈಡ್ ಲೆಂತಲ್ಲಿ ನಾವು ಲೆಂತ್ ಜಾಸ್ತಿ ಮಾಡ್ಕೋಬಾರ್ದು. ಶೋಲ್ಡರಲ್ಲಿ ಒಂದು ಹಾಫ್ ಇಂಚ್ ಆಲ್ರೆಡಿ ಕೊಟ್ಟಿದ್ದೇವೆ, ಅದಕ್ಕಿಂತ ಜಾಸ್ತಿ ಅಲ್ಲಿ ಕೊಡಬಾರ್ದು, ಅಷ್ಟೇ ಕೊಡಬೇಕು. ಇಲ್ದಿದ್ರೆ ನಮ್ಮದು ಆರ್ಮೋಲ್ ಹತ್ರ ಲೂಸ್ ಬರ್ಬೋದು. ನೋಡಿ, ಈ ಥರ ಈಗ ನೆಕ್ ಕಟ್ ಮಾಡ್ತಾ ಇದ್ದೇನೆ ನಾನು. ಬ್ಯಾಕ್ ಈಗ ಕಟ್ ಮಾಡ್ತಾ ಇಲ್ಲ, ಅಂದರೆ ಅದು ಪ್ಯಾಟರ್ನ್ ಕಟ್ ಮಾಡ್ತಾ ಇಲ್ಲ, ನನಗೆ ಪ್ಯಾಕ್ ಆಗಿ ಬೇಕಾಗಿರೋದ್ರಿಂದ ನಾನು ಬ್ಯಾಕನ್ನು ಹಾಗೆ ಬಿಡ್ತಾ ಇದ್ದೇನೆ. ಅಂದರೆ ಬ್ಯಾಕಲ್ಲಿ ಹುಕ್ಸ್ ಕೊಡ್ತಾ ಇದ್ದೇನೆ, ಫುಲ್ ಹುಕ್ಸ್. ನೋಡಿ, ನಮ್ದೀಗ ಬ್ಯಾಕ್ ಕೂಡ ಡ್ರಾಫ್ಟಿಂಗ್ ಮುಗಿಯಿತು. ಈಗ ಇದನ್ನು ಟಕ್ಸ್ ಹೇಗೆ ಹಿಡಿಯುವುದಂದ್ರೆ, ಈಗ ಟಕ್ಸ್ ಇಟ್ಟರು ಕೂಡ ಇದು ಸ್ಟ್ರೈಟ್ ಆಗಿ ಕಾಣುತ್ತೆ ನೋಡಿ. ನೀವು ಸ್ವಲ್ಪ ಹಾಫ್ ಇಂಚ್ ಎಕ್ಸ್ಟ್ರಾ ತೆಗೆದುಕೊಂಡಿದ್ದೇವಲ್ಲ, ನೋಡಿ ಈಗ ಸ್ಟ್ರೈಟ್ ಆಗಿ ಕಾಣುತ್ತೆ. ಇಲ್ಲಿ ನಮಗೆ ಸ್ಟ್ರೈಟ್ ಆಗಿ ಬರಬೇಕು, ಬರದಿದ್ರೆ ನಾವು ಮಾಡ್ಕೋಬೇಕು, ಹಾಗೆ ಬಿಡಬಾರ್ದು. ಈಗ ನೋಡಿ, ನಮ್ಮದು ಫ್ರಂಟ್ ಅಲ್ಲಿ ಇನ್ನೂ ಸ್ವಲ್ಪ ಕೆಲಸ ಇದೆ. ಮೊದಲಿಗೆ ನಾವು ವೇಸ್ಟ್ ಟಕ್ಸ್ ಅನ್ನು ತೆಗೆಯುವ. ನೋಡಿ, ಈ ತರ ವೇಸ್ಟ್ ಟಕ್ಸ್ ಅನ್ನು ತೆಗೆದು ನೆಕ್ಸ್ಟ್ ನಾವು ಏನ್ ಮಾಡ್ಬೇಕು ಅಂತ ನೋಡುವ. ಮೊದಲಿಗೆ ನಾವು ವೇಸ್ಟ್ ಟಕ್ಸ್ ಅನ್ನು ನೀಟಾಗಿ ಕಟ್ ಮಾಡ್ಕೋಬೇಕು. ಆಮೇಲೆ ಈ ತರ ನೋಡಿ, ನಮ್ದು ವೇಸ್ಟ್ ಟಕ್ಸ್ ಎಷ್ಟು ನೀಟಾಗಿ ಕಟ್ ಆಗಿದೆ ಅಂತ. ಹಾಗೆಯೇ ಇಲ್ಲಿ ಆರ್ಮೋಲ್ ಟಕ್ಸ್ ಕೂಡ ನಾವು ಕಟ್ ಮಾಡ್ಕೋಬೇಕು. ನೀವಿದನ್ನು ಜಾಯಿಂಟ್ ಮಾಡಿ ಅಂಟಿಸಿದ್ರು ಆಗ್ಬೋದು. ಅಂದ್ರೆ ಇಲ್ಲಿ ಒನ್ ಟಕ್ಸ್ ಬ್ಲೌಸ್ ಕೂಡ ಮಾಡ್ಕೋಬಹುದು ಇದನ್ನು. ಇಲ್ಲದಿದ್ರೆ ಪ್ರಿನ್ಸಸ್ ಕಟ್ ಆಗಿ ಎರಡು ಟಕ್ಸ್ ಜಾಯಿಂಟ್ ಮಾಡ್ಕೋಬಹುದು. ಇಲ್ಲಿ ನೋಡಿ, ನಾವು ಆರ್ಮೋಲ್ ಶೇಪ್ ನೀಟಾಗಿ ಕೊಡಬೇಕು. ನೋಡಿ, ಈ ತರ ರೌಂಡ್ ಆಗಿ ನೀವು ಆರ್ಮೋಲ್ ಶೇಪ್ ಬರಬೇಕು. ಇಲ್ಲಿ ನಾವು ಇದನ್ನು ಜಾಯಿಂಟ್ ಮಾಡಿ ಒನ್ ಟಕ್ಸ್ಗೆ ಕೂಡ ಇದನ್ನು ಯೂಸ್ ಮಾಡ್ಕೋಬಹುದು. ಹಾಗೆ ಇದು ನಾವು ಡಿಸೈನ್ ಹೇಗೆ ಮಾಡೋದಂತ ಕೂಡ ಇಲ್ಲಿ ನೋಡುವ. ನಾನಿದನ್ನು ಒನ್ ಟಕ್ಸ್ ಮಾಡೋದಿಲ್ಲ, ಎರಡು ಕಡೆ ಟಕ್ಸ್ ಕೊಟ್ಟು ನೆಕ್ಸ್ಟ್ ನಾನು ಈ ಡಿಸೈನ್ ಅನ್ನು ಓವರ್ಲ್ಯಾಪ್ ಮಾಡ್ಕೋತೀನಿ. ಇದನ್ನು ಓವರ್ಲ್ಯಾಪ್ ಹೇಗೆ ಮಾಡೋದಂತ ನಾನೀಗ ಹೇಳ್ತೇನೆ ನೋಡಿ. ಮೊದಲಿಗೆ ನಾವೀಗ ಇಷ್ಟಾದ್ಮೇಲೆ ಇನ್ನೊಂದು ಪೇಪರ್ ತೆಗೆದುಕೊಂಡು ಈ ಸೈಡ್ನ ಡಿಸೈನ್ ಅನ್ನು ಇನ್ನೊಂದು ಪೇಪರಲ್ಲಿ ನಾವು ಡಿಸೈನ್ ಅಂದ್ರೆ ಡ್ರಾ ಮಾಡ್ಕೋಬೇಕು, ಡ್ರಾಫ್ಟ್ ಮಾಡ್ಕೋಬೇಕು. ನೋಡಿ, ಮೊದಲಿಗೆ ನಾನಿಲ್ಲಿ ನಮ್ದು ನೆಕ್ ಡಿಸೈನ್ ತೆಗಿತಾ ಇದ್ದೇನೆ. ನೆಕ್ ಡಿಸೈನ್ ತೆಗೆದಾದ್ಮೇಲೆ ನಾವು ಅಲ್ಲಲ್ಲಿ ಕಟ್ಟು ಕೊಡ್ಬೇಕು. ಯಾಕೆಂದ್ರೆ ನಾವು ಮತ್ತೆ ಓವರ್ಲ್ಯಾಪ್ ಮಾಡುವಾಗ ಎಲ್ಲಿಂದ ಹೋಗ್ತದೆ ಅನ್ನೋದು ಕೂಡ ನಮಗೆ ಗೊತ್ತಿರ್ಬೇಕಾಗತ್ತೆ. ನಾವು ಡ್ರಾಫ್ಟಿಂಗ್ ಅದನ್ನು ಇಟ್ಟುಕೊಂಡೇ ನಾವು ಸ್ಟಿಚಿಂಗ್ ಕೂಡ ಮಾಡ್ಬೇಕಾಗತ್ತೆ. ಯಾಕೆಂದ್ರೆ ಡ್ರಾಫ್ಟಿಂಗ್ ಅನ್ನು ಮಿಸ್ ಮಾಡ್ಕೋಬಾರ್ದು ನಾವು ಸ್ಟಿಚಿಂಗ್ ಮಾಡುವಾಗ. ಯಾಕೆಂದ್ರೆ ನಾವು ನೋಡ್ಕೋಬೇಕಲ್ಲ ನಮ್ದು ಓವರ್ಲ್ಯಾಪ್ ಮಾಡುವಾಗ ಎಲ್ಲಿಂದ ಹೋಗುತ್ತೆ ಅಂತ. ನೋಡಿ, ಈ ತರ ನಾನಿಲ್ಲಿ ಈ ನಮ್ಮ ಡಿಸೈನ್ ಅನ್ನು ಇದಕ್ಕೆ ಡ್ರಾ ಮಾಡ್ಕೋತೀನಿ. ಮೊದಲಿಗೆ ನಮ್ದು ಆರ್ಮೋಲ್ ಹತ್ತಿರದಿಂದ ಹಾಗೆಯೇ ಯಾವ ತರ ಬರುತ್ತೆ ಅಂತ ನೋಡಿಕೊಂಡು ಶೇಪ್ ಕೊಡ್ತಾ ಇದ್ದೇನೆ. ನೋಡಿ, ಈ ತರ ಮೊದಲಿಗೆ ಎಲ್ಲ ಡ್ರಾ ಮಾಡ್ಕೋಬೇಕು. ಈ ಡಿಸೈನ್ ಅನ್ನು ನಾವು ಪ್ಯಾಚ್ ವರ್ಕ್ ಕೂಡ ಮಾಡ್ಕೋಬಹುದು, ಅಥವಾ ಎಂಬ್ರಾಯ್ಡರಿ ಅಷ್ಟು ಡಿಸೈನ್ಗೆ ನಾವು ಎಂಬ್ರಾಯ್ಡರಿ ಕೂಡ ಕೊಡ್ಬೋದು. ಯಾವ ತರ ಕೂಡ ನಾವು ಅದನ್ನು ಅಂದ್ರೆ ಸ್ಟಿಚ್ ಮಾಡ್ಕೋಬಹುದು. ನೋಡಿ, ಈ ತರ ನಾವು ಮೊದಲಿಗೆ ಕಟ್ ಮಾಡ್ಕೊಂಡ್ರೆ ನಮಗೆ ಸ್ಟಿಚ್ ಮಾಡ್ಲಿಕ್ಕೆ ತುಂಬಾ ಈಸಿ ಆಗತ್ತೆ. ನೋಡಿ, ಈ ತರ ನಾನೀಗ ಇದಕ್ಕೆ ಡಿಸೈನ್ ಅಂದ್ರೆ ಡ್ರಾ ಮಾಡ್ಕೋತಾ ಇದ್ದೇನೆ. ಇದು ನೀಟಾಗಿ ಕೊಡ್ಬೇಕು. ನೋಡಿ, ಇದೊಂದು ಸ್ವಲ್ಪ ಇದಾಯ್ತು. ಈ ತರ ರೌಂಡ್ ಶೇಪ್ ಬರ್ಬೇಕು, ಆಗ್ಲೇ ನಮಗೆ ತುಂಬಾ ಚೆನ್ನಾಗಿ ಕಾಣೋದು, ಅಂದ್ರೆ ಫಿನಿಶಿಂಗ್ ಅಲ್ಲಿ ಕಾಣ್ಬೇಕು. ಇದು ನಾವು ಸಾರಿಯಲ್ಲಿ ಜರಿ ಬರುತ್ತಲ್ಲ, ಅದನ್ನು ಕೂಡ ಯೂಸ್ ಮಾಡ್ಕೋಬಹುದು. ಇದನ್ನು ಬೇರೆ ಬೇರೆ ರೀತಿಯಲ್ಲಿ ಅಂದ್ರೆ ಡಿಸೈನ್ ಮಾಡ್ಕೋಬಹುದು. ಇಲ್ಲಿ ಎಂಬ್ರಾಯ್ಡರಿ ಡಿಸೈನ್ ಕೊಡ್ಬೋದು, ಅಥವಾ ಅದೇ ಅರಿ ವರ್ಕ್ಸ್ ಕೂಡ ಮಾಡ್ಕೋಬಹುದು ಇಷ್ಟು ಪಾರ್ಟಿಗೆ. ಇದು ಬ್ಯಾಕ್ ಅಲ್ಲಿ ಬರೋದಿಲ್ಲ. ನೋಡಿ, ಈ ತರ ನಾವು ಓವರ್ಲ್ಯಾಪ್ ಮಾಡ್ಲಿಕ್ಕೆ ಆಗುತ್ತೆ. ಇದನ್ನು ನೋಡಿ, ಈ ತರ ಓವರ್ಲ್ಯಾಪ್ ಮಾಡ್ಕೋಬೇಕು. ಅಂದ್ರೆ ಇಷ್ಟು ಡಿಸೈನ್ ನಾವು ಸ್ಟಿಚಿಂಗ್ ಮಾಡಿದ ಮೇಲೆ ಈ ಡಿಸೈನ್ ಪಾರ್ಟ್ ಅನ್ನು ಇನ್ನೊಂದು ಪೇಪರಲ್ಲಿ ಕಟ್ ಮಾಡಿಕೊಂಡು ಈ ತರ ಮಾಡೋದ್ರಿಂದ ನಮಗೆ ತುಂಬಾ ಈಸಿ ಆಗತ್ತೆ. ನಮಗೆ ಬ್ಯಾಕಿನ ಪಾರ್ಟ್ ಅಂದ್ರೆ ನಮ್ಮ ಶೋಲ್ಡರ್ ಅಷ್ಟು ಬೇಕಾಗಿರೋದಿಲ್ಲ. ನೋಡಿ, ನಾವು ಅದನ್ನೇ ಕಂಟಿನ್ಯೂ ಫ್ರಂಟ್ ನೆಕ್ಕಿನ ಡಿಸೈನ್ ಅನ್ನು ಸ್ವಲ್ಪ ಕಂಟಿನ್ಯೂ ಮಾಡಿ ಅದನ್ನು ಕಟ್ ಮಾಡಿ ತೆಗೆಯಬಹುದು. ನೋಡಿ, ಈ ತರ ಕಟ್ ಮಾಡಿದ್ರೆ ಮತ್ತೆ ನಮ್ದು ಉಳಿಯೋದು ಈ ಡಿಸೈನ್ ಮಾತ್ರ. ಇದನ್ನು ನಾವು ಬಟ್ಟೆಯಲ್ಲಿ ಇಟ್ಟು ಅಂದ್ರೆ ಡ್ರಾ ಮಾಡಿಕೊಂಡು ಈ ಡ್ರಾಫ್ಟಿಂಗ್ ಅನ್ನು ಬಟ್ಟೆಯಲ್ಲಿ ಡ್ರಾ ಮಾಡಿಕೊಂಡು ನಾವು ಅಂದ್ರೆ ಎಂಬ್ರಾಯ್ಡರಿ ಕೂಡ ಮಾಡ್ಕೋಬಹುದು. ನೋಡಿ, ಇದು ನಾನೀಗ ಬೇರೆ ಕಲರ್ ಅಲ್ಲಿ ನಿಮಗೆ ಕಾಣುವ ಹಾಗೆ ಇದನ್ನು ನೀವು ಬೇರೆ ಬೇರೆ ಬಟ್ಟೆಯಲ್ಲಿ ಕೂಡ ಅಂದ್ರೆ ನಿಮ್ದು ಕಲರ್ ಕೂಡ ಚೇಂಜ್ ಮಾಡ್ಕೋಬಹುದು. ಈ ತರ ಇದನ್ನು ನಾವು ಮಾತ್ರ ಇಟ್ಕೋಬೇಕು, ನಾವು ಎಲ್ಲಿ ಅಂದ್ರೆ ಬಿಸಾಡ್ಬಾರ್ದು. ನೋಡಿ, ಈ ತರ ಎಂಬ್ರಾಯ್ಡರಿ ಕೂಡ ನಾವು ಬಟ್ಟೆಯಲ್ಲಿ ಡ್ರಾ ಮಾಡಿಕೊಂಡು ಮತ್ತೆ ಆ ಜಾಗಕ್ಕೆ ಮಾತ್ರ ಎಂಬ್ರಾಯ್ಡರಿ ಮಾಡಿದ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಈಗ ಟ್ರೆಂಡಿಂಗ್ ಅಲ್ಲಿರೋ ಡಿಸೈನ್ ಇದು. ಹಾಗೆ ಆರ್ಮೋಲ್ ಹತ್ತಿರ ಕೂಡ ನಿಮ್ಗೆ ಡಿಸೈನ್ ಬೇಕಾದ್ರೆ ಹೀಗೆ ಮಾಡ್ಕೋಬಹುದು. ತುಂಬಾ ಬಟ್ಟೆ ಏನು ಬೇಕಂತಿಲ್ಲ. ಬಟ್ಟೆಯ ಸೈಡ್ ಅಲ್ಲಿ ಕೂಡ ನಾವು ಈ ಒಂದು ಸೈಡಿಗೆ ಮಾತ್ರ ಬೇಕಾದ್ರೆ ಒಂದು ಸೈಡಿಗೆ, ಎರಡು ಸೈಡಿಗೆ ಬೇಕಾದ್ರೆ, ಅಂದ್ರೆ ಲೆಹಂಗಕ್ಕೆಲ್ಲ ಎರಡು ಸೈಡಿಗೆ ಬೇಕಾಗತ್ತೆ. ನೋಡಿ, ಇದನ್ನು ಸ್ಟಿಚಿಂಗ್ ಮಾಡೋದು ಹೇಗೆ ಅಂದ್ರೆ ಇದನ್ನು ನಾವು ಲೈನಿಂಗ್ ಇಟ್ಟು ಪಲ್ಟಿ ಮಾಡ್ಕೋಬೇಕು ಮೊದಲು. ಡಿಸೈನ್ ಎಲ್ಲಿ ಸೈಡ್ ಬರುತ್ತೆ ಅಲ್ಲಿಗೆ. ಹಾಗೆ ನೆಕ್ಕಲ್ಲಿ ಕೂಡ ಹಾಗೆ ನಾವು ಮೊದಲಿಗೆ ಫಸ್ಟ್ ಪಾರ್ಟ್ ಅನ್ನು ಪಲ್ಟಿ ಮಾಡಿಕೊಂಡು ಮತ್ತೆ ಈ ಡಿಸೈನ್ ಉಂಟಲ್ಲ ಅದನ್ನು ಈ ರೀತಿ ಇಡಬೇಕು. ಆಗ ನಮಗೆ ಕರೆಕ್ಟ್ ಆಗಿ ಬರುತ್ತೆ. ಅಂದ್ರೆ ನಾವು ಅಷ್ಟೇನು ಕಷ್ಟಪಡಬೇಕಾಗಿಲ್ಲ. ಜಸ್ಟ್ ಲೈನಿಂಗ್ ಅಲ್ಲಿ ಪಲ್ಟಿ ಮಾಡಿ ಮತ್ತೆ ಇದನ್ನು ಈ ರೀತಿ ಇಡೋದು. ನಮ್ದೀಗ ಅಪ್ಪರ್ ಚೆಸ್ಟ್ ಹೇಗೂ ಕರೆಕ್ಟ್ ಆಗಿರುತ್ತೆ. ನಮ್ದು ಚೆಸ್ಟ್ ಎಷ್ಟು ಬಂದಿದೆ ಅಂತ ನೋಡಿ. ಚೆಸ್ಟ್ ಯಾವತ್ತು ತುಂಬಾ ಟೈಟ್ ಆಗಿರಬಾರ್ದು, ಸ್ವಲ್ಪ ಒಂದು ಹಾಫ್ ಇಂಚಿನಷ್ಟು ಲೂಸ್ ಇರಬೇಕು. ನೋಡಿ, ನಂದು ಚೆಸ್ಟ್ 34, ಇಲ್ಲಿ 17 ಕಾಲು ಬಂದಿದೆ, ಅಂದ್ರೆ ಹಾಫ್ ಇಂಚು ಎಕ್ಸ್ಟ್ರಾ ಬಂದಿದೆ. ನಿಮಗೆ ಇನ್ನೂ ಲೂಸ್ ಬೇಕು ಅಂತಾದ್ರೆ ನಮ್ಮ ಸೈಡ್ ಅಲ್ಲಿ ಸ್ವಲ್ಪ ನಾವು ಲೂಸ್ ಮಾಡ್ಕೋಬೇಕು. ಅಥವಾ ನಾವಿಲ್ಲಿ ಡಾಟ್ ಅಲ್ಲಿ ಸ್ವಲ್ಪ ಜಾಸ್ತಿ ತೆಗೆದುಕೊಂಡ್ರೆ ಇನ್ನೂ ನಮಗೆ ಚೆಸ್ಟ್ ಅಲ್ಲಿ ಲೂಸ್ ಬರುತ್ತೆ. ಇಲ್ಲಿಗೆ ನಮ್ಮ ಡ್ರಾಫ್ಟಿಂಗ್ ಮುಗೀತಾ ಬಂತು. ನನ್ನ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್. ಹಾಗೆಯೇ thank you.